ನಾವು ಈ ವಿಡಿಯೋದಲ್ಲಿ ಲೋಕಸಭೆಯ ಬಗ್ಗೆ ತಿಳಿದುಕೊಳ್ಳೋಣ. ಲೋಕಸಭೆ ಅಂದರೆ ಸಂಸತ್ತಿನ ಕೆಳಮನೆಯನ್ನು ಲೋಕಸಭೆ ಎಂದು ಕರೆಯುತ್ತಾರೆ. ಇದನ್ನು ಲೋಕಸಭೆಯನ್ನು ಜನತಾ ಸದನ ಎಂದು ಕರೆಯುತ್ತಾರೆ. ಲೋಕಸಭೆಯನ್ನು ಏನಂತ ಕರೆಯುತ್ತಾರೆ ಅಂದರೆ ಜನತಾ ಸದನ ಎಂದು ಕರೆಯುತ್ತಾರೆ ಸ್ನೇಹಿತರೆ. ಏಕ್ ಏಕಪ್ಪ ಅಂದರೆ ಲೋಕಸಭೆಯಲ್ಲಿ ಜನರಿಂದ ಸದಸ್ಯರ ಆಯ್ಕೆಯಾಗಿ ಬರ್ತಾರೆ, ಹಾಗಾಗಿ ಇದನ್ನು ಏನು ಕರೀತಾರೆ? ಜನತಾ ಸದಸ್ಯ ಸದನ ಎಂದು ಕರೆಯುತ್ತಾರೆ. ಮತ್ತು ಇದನ್ನು ಅಮೇರಿಕಾದಲ್ಲಿ House of Representatives House of Representative ಎಂದು ಕರೆಯುತ್ತಾರೆ. ಇನ್ನು ಬ್ರಿಟನ್ನಿನಲ್ಲಿ ಹೌಸ್ ಆಫ್ ಕಾಮನ್ಸ್ ಎಂದು ಕರೆಯುತ್ತಾರೆ. ಇನ್ನು ಇದರ ಲೋಕಸಭೆ ಸದಸ್ಯನಾಗಲು ಕನಿಷ್ಠ ಎಷ್ಟು? ಇಪ್ಪತ್ತೈದು ವರ್ಷ ವಯಸ್ಸಾಗಿರಬೇಕು. ಇನ್ನು ಕರ್ನಾಟಕವು ಇಪ್ಪತ್ತೆಂಟು ಲೋಕಸಭಾ ಸ್ಥಾನಗಳು ಹೊಂದಿದೆ. ಕರ್ನಾಟಕದಿಂದ ಎಷ್ಟು ಅಂದರೆ ಇಪ್ಪತ್ತೆಂಟು ಲೋಕಸಭಾ ಸ್ಥಾನಗಳನ್ನು ಹೊಂದಿದೆ ಸ್ನೇಹಿತರೆ. ದೇಶದಲ್ಲಿ ಅತಿ ಹೆಚ್ಚು ಸ್ಥಾನಗಳು ಹೊಂದಿರುವ ರಾಜ್ಯ ಯಾವುದಪ್ಪ ಅಂದರೆ ಉತ್ತರ ಪ್ರದೇಶ್. ಇದು ದೇಶದಲ್ಲಿ ಅತಿ ಹೆಚ್ಚು ಸ್ಥಾನವನ್ನು ಹೊಂದಿದೆ ಲೋಕಸಭೆಗೆ. ಇನ್ನು ಎಂಬತ್ತು ಲೋಕಸಭಾ ಸ್ಥಾನಗಳನ್ನು ಹೊಂದಿದೆ. ಅಂದ್ರೆ ಉತ್ತರ ಪ್ರದೇಶದಿಂದ ಒಟ್ಟಾಗಿ ಎಂಬತ್ತು ಸದನ ಸ್ಥಾನಗಳನ್ನು ಲೋಕಸಭೆ ಹೊಂದಿದೆ. ಇನ್ನು ಗರಿಷ್ಠ ನಿಗದಿಪಡಿಸಿದ ಸ್ಥಾನಗಳು ಎಷ್ಟಪ್ಪ? ಲೋಕಸಭೆದಾಗ ಎಷ್ಟು ಸ್ಥಾನಗಳವ ಅಂದ್ರೆ ಐದುನೂರ ಐವತ್ತೆರಡು. ಬಟ್ ಪ್ರಸ್ತುತ ಎಷ್ಟು ಸದಸ್ಯರ ಆಹಾರ ಅಂದ್ರೆ ಅಲ್ಲಿ ಇರ್ತಕ್ಕಂಥ ಸಂಖ್ಯೆ ಐದುನೂರ ನಲವತ್ತೈದು. ಲೋಕಸಭೆಯಲ್ಲಿ ಇರ್ತಕ್ಕಂಥ ಸದಸ್ಯರ ಸಂಖ್ಯೆ ಐದುನೂರ ನಲವತ್ತೈದು. ಇಂದು ಐದುನೂರ ನಲವತ್ತ್ಮೂರು ಸದಸ್ಯರು ಸಾರ್ವತ್ರಿಕ ಚುನಾವಣೆಯಲ್ಲಿ ಆಯ್ಕೆ ಆಗಿ ಬರ್ತಾರೆ. ಟೋಟಲ್ ಆಗಿ ಐದುನೂರ ನಲವತ್ತೈದು ಅದ. ಅದ್ರಾಗ ಐದುನೂರ ನಲವತ್ತ್ಮೂರು ಸದಸ್ಯರು ಸಾರ್ವತ್ರಿಕ ಚುನಾವಣೆಯಲ್ಲಿ ಆಯ್ಕೆ ಆಗಿ ಬರ್ತಾರೆ. ಇನ್ನು ಉಳಿದಿರ್ತಕ್ಕಂಥ ಇನ್ನು ಇಬ್ಬರನ್ನು ಆಂಗ್ಲೋ ಇಂಡಿಯನರನ್ನು ಸದಸ್ಯರನ್ನಾಗಿ ರಾಷ್ಟ್ರಪತಿಗಳು ನೇಮಕ ಮಾಡ್ತಾರೆ. ಆಂಗ್ಲೋ ಇಂಡಿಯನ್ ಅಂದರೆ ಇನ್ನು ಐದುನೂರ ನಲವತ್ತ್ಮೂರು ಸದಸ್ಯರು ಆಲ್ರೆಡಿ ಸಾರ್ವತ್ರಿಕ ಚುನಾವಣೆಯಲ್ಲಿ ಆಯ್ಕೆ ಆಗ್ತಾರೆ. ಉಳಿದ ಇಬ್ಬರು ಸದಸ್ಯರ ಆಂಗ್ಲೋ ಇಂಡಿಯರನ್ನಾಗಿ ಸದಸ್ಯರನ್ನಾಗಿ ರಾಷ್ಟ್ರಪತಿಗಳು ಈ ಇಬ್ಬರ ಸದಸ್ಯರನ್ನು ನಾಮ ನೇಮಕರಣ ಮಾಡುತ್ತಾರೆ. ಇನ್ನು ಪರಿಶಿಷ್ಟ ಜಾತಿಯವರಿಗೆ ಎಪ್ಪತ್ತೊಂಬತ್ತು ಸ್ಥಾನಗಳನ್ನು ಮೀಸಲಿಡಲಾಗಿದೆ. ಇನ್ನು ಪರಿಶಿಷ್ಟ ಪಂಗಡದವರಿಗೆ ನಲವತ್ತೊಂದು ಸ್ಥಾನಗಳು ಮೀಸಲಿಡಲಾಗಿದೆ. ಲೋಕಸಭೆ ಸಭೆ ಸೇರಲು ಅಂದರೆ ಲೋಕಸಭೆಯಲ್ಲಿ ಸಭೆ ನಡೆಸಬೇಕಾದ್ರೆ ಎಷ್ಟಪ್ಪ ಅಂದರೆ ಕೋರಮ್ ಒಂದು ಹತ್ತರ ಹತ್ತು ಅಂದರೆ ಐವತ್ತೈದು ಸದಸ್ಯರು ಇರಬೇ ಇರಲೇಬೇಕು. ಕನಿಷ್ಠವಾಗಿ ಲೋಕಸಭೆಯಲ್ಲಿ ನಾವು ಸದಸ್ಯ ಸಭೆ ನಡೆಸಲೇಬೇಕು ಅಂದರೆ ಅಲ್ಲಿ ಕನಿಷ್ಠವಾಗಿ ಐವತ್ತೈದು ಸದಸ್ಯರು ಹಾಜರಿರಲೇಬೇಕು ಸ್ನೇಹಿತರೆ. ಇನ್ನು ಲೋಕಸಭೆ ಅಧಿಕಾರಾವಧಿ ಅಂದರೆ ಐದು ವರ್ಷ. ಧನ್ಯವಾದಗಳು.